ಯಾಕ, ಏನಾಯ್ತು? ನೀ ನಾಟಕ ಮಾಡಕತ್ತಿ ಹೌದಿಲ್ಲ?
ಏನೂ ಹೇಳ್ಬೇಡ್ರಿ ಗೌಡ್ರಿ, ನಾಳೆ ಬರಾಕತ್ರಿ. ನನಗ ಮರಣದಂಡ ಆಗಿಂದ ಪೊಲೀಸವ್ರ ಕಡೆಯಿಂದ ಹಣ ತಗೊಂಡು ಬರ್ರಿ.
ಆದ್ರ ನಾ ಸುಮ್ಮನೆ ಇರಲ್ಲ. ಆ ಭೀಮನ್ ಮನೆ ಡ್ರಗ್ಸ್ ಯಾರಿಟ್ರು, ನಮ್ಮ ಅಣ್ಣನ ಯಾರು ಕೊಲೆ ಮಾಡಿದ್ರು, ಇದನ್ನ ಪತ್ತೆ ಹಚ್ಚಿ ಹಚ್ತೀನಿ.
ನೀ ಇಲ್ಲಿ?
ಹೌದು, ನಿನ್ ಕಡೆನ ಕೆಲಸ ಇತ್ತು, ಅದಕ್ಕ ಬಂದೀನಿ.
ಹೌದಾ, ಸರಿ. ಆದ್ರೂ ಇವತ್ತ ಭಾಳ ಖುಷಿಯಾಗಿದ್ದಿ. ಇವ ಹೆಂಗ್ ಪರಿಚಯ ನಿನಗ?
ಅದನ್ನ ಹೇಳ್ಬೇಕಂತ ಇಲ್ಲಿ ತನಕ ಹುಡ್ಕೊಂಡ್ ಬಂದೀನಿ. ಇವ್ರು ನನಗ್ ಬಾಳ ಸಹಾಯ ಮಾಡ್ಯಾರ.
ಏನು ಸಹಾಯ? ಇವನ?
ಇದು ಹೆಂಗೈತ್ ಗೊತ್ತನ? ಕಣ್ಣಿಲ್ದವ್ ಕುಡ್ಡ ಜಗತ್ತ ತೋರಿಸ್ತೀನಂತ ಕರ್ಕೊಂಬಂದಾನಂತ ಅನ್ಸಾಕತೈತಿ ನನಗೆ.
ಹಂಗ್ಯಾಕ್ ಮಾತಾಡಕತ್ತೀರಿ? ಕರೆನಾ, ನನಗ್ ಇವ್ರ ಸಹಾಯ ಮಾಡ್ಯಾರ. ಇವತ್ ನಾ ನಗಾಕ, ಖುಷಿಯಾಗಿರಾಕ, ಮತ್ತ ನಾ ಬದುಕ್ಬೇಕಂತ ನಿರ್ಧಾರ ಮಾಡಿದ್ಕು ಇವ್ರ ಕಾರಣ.
ಹೌದಾ? ಅಂಥದ್ದೇನ್ ಮಾಡ್ಯಾನ?
ನಾ ಯಾವ ಕಾರಣಕ್ಕಾಗಿ ನಮ್ಮ ಅವ್ಗ ದ್ವೇಷ ಮಾಡ್ತಿದ್ನಲ್ಲ, ಅದಕ್ಕೆ ಈಗ ಉತ್ತರ ಸಿಕ್ಕೈತಿ. ಆ ಉತ್ತರ ಪೂರ್ತಿ ಸಿಕ್ಕಿಲ್ಲ ಅಂದ್ರೂನು ನಮ್ಮವ್ವ ಏನೂ ತಪ್ಪು ಮಾಡಿಲ್ಲ ಅನ್ನೋದು ಅರ್ಥ ಆಗೈತಿ.
ಯಾರು ಯಾಕಂಗ್ ಮಾಡಿದ್ರು?
ಹಾ, ನಿನ್ನೆಲ್ಲಾ ಪ್ರಶ್ನೆಗೂ ಉತ್ತರ ಹೇಳ್ತೀನಿ. ಆದ್ರ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗೆ ಉತ್ತರನೇ ಸಿಕ್ಕಿಲ್ಲ. ಅವೆಲ್ಲ ಸಿಕ್ಮೇಲೆ ಪೂರ್ತಿಯಾಗಿ ಹೇಳ್ತೀನಿ.
ಅದಾಯ್ತು, ಇವ ಹೆಂಗ್ ಪರಿಚಯ ಅದಾದ್ರೆ ಹೇಳ್ಬೋದಲ್ಲ.
ಅದನ್ನ ನಾ ಹೇಳ್ತೀನಿ. ಅವತ್ತ ನಾ ಊರಿಗೆ ಹೊಂಟಿದ್ದೆ. ದಾರ್ಯಾಗ ನನಗೆ ಏನೋ ಸಪ್ಳ ಕೇಳಿತು. ಏನಂತೇಳಿ ನೋಡಿದ್ರ ಈ ಭೀಮ ಈ ಹುಡುಗಿ ಇಬ್ರು ತಪ್ಕೊಂಡಿದ್ರು. ಅದನ್ನ ನೋಡಿ ನನ್ನ ಮನ್ಸಿಗೆ ಭಾಳ ಖಜಿಲ್ಲ.
ನನ್ನ ಅಕ್ಕನ ಕೂಡ ಏನೋ ನಡ್ಸ್ಯಾನ ಅಂತ ಹೇಳಿ ಇವನ್ ಮೇಲೆ ಸೇಡ್ ತಿಳ್ಸ್ಕೊಳಕ್ ಏನೆಲ್ಲ ಪ್ರಯತ್ನ ಪಟ್ಟೆ, ಆದ್ರ ಆಗ್ಲಿಲ್ಲ. ನನ್ನ ಒಡ ಹುಟ್ಟಿದ ಅಕ್ಕ ನನಗೆ ಬಡ್ಕೊಂಡು ಹೇಳಿದ್, ಆದ್ರೆ ನಾನು ಕೇಳಿ ನಿನ್ನ ಕೂಡ ಇರೋದನ್ನ ನೋಡಿ ಯಾವುದೋ ಒಂದು ಟೆನ್ಷನ್ ಆಗದಾರಂತೆ ಗೊತ್ತಾಯ್ತು. ಅದಕ್ಕೆ ನನ್ನ ಪರಿಚಯ ಇದ್ದವ್ರ ಕಡೆಯಿಂದ ಇವ್ರ ಹಿಸ್ಟ್ರಿ ಎಲ್ಲ ಆಗ ಗೊತ್ತಾಯ್ತು. ಇವ್ರದ್ದು ಇವ್ರ ತಾಯಿ ಸಂಬಂಧ ಹೆಂಗೆ ಈಗ ಹೆಂಗೈತಿ ನನಗೆ ಗೊತ್ತಿರೋದ್ನೆಲ್ಲ ಇವ್ರಿಗೆ ಹೇಳಿದಾಗ ಸಹಾಯ ನಾನ ಮಾಡತ್ತೀನಿ ಅಂತ ತಿಳ್ಕೊಂಡ.
ಹೌದಾ? ನಿನ್ನ ನಾ ಶತ್ರು ಅನ್ಕೊಳ್ಳು ಇಲ್ಲ ಒಳ್ಳೆ ದೋಸ್ತ ಅನ್ಕೊಳ್ಳು, ನೀನು ಬೇಕಂತ ಮಾಡಿದೆಯೋ ಇಲ್ಲ ಒಳ್ಳೆ ಮನಸ್ಸಿಂದ ಮಾಡಿಯೋ ಅದು ಒಂದೂ ಗೊತ್ತಿಲ್ಲ. ಆದ್ರೆ ಒಂದು ಮಾತ್ರ ಸತ್ಯ, ನೀ ಮಾಡೋದ್ರಿಂದ ಒಂದು ಜೀವನ ಉಳಿಸಿದ್ಯಾ. ಇನ್ನೊಂದು, ಇವರು ನನ್ನ ಹುಡುಗಿ ಅಲ್ಲ, ಇವ್ರು ನನ್ನ ಹುಡುಗಿ ಅಲ್ಲ ಅಂತೇಳಿ ಮತ್ ನಿಮ್ಮ ಅಕ್ಕನ ಮೇಲೆ ಸಂಶಯ ಪಟ್ಟಿ. ನಿಮ್ಮ ಅಕ್ಕ ನಾನು ಒಳ್ಳೆ ಫ್ರೆಂಡ್ಸು.
ಇಲ್ಲ ಭೀಮಾ, ಒಂದ್ಸಲ ಮನ್ ತಿಂದಿನಂತಂದ್ರ ಮತ್ತೊಂದ್ಸಲ ಮನ್ ತಿನ್ನೋಷ್ಟು ಹುಚ್ಚ ನಾನಲ್ಲ.
ಬಂದ್ ಅತಿಥಿಗ್ ಹಿಂಗ ದಾರ್ಯಾಗ ನಿಂತ್ ಮಾತಾಡ್ತೀರೇನಿಲ್ಲ ಅತಿಥಿ ಸತ್ಕಾರ ಏನಾರ ಮಾಡ್ತೀರ?
ಹಂಗಂದ್ರ ಹೆಂಗ್ರಿ, ನಾವೇನೋ ಮಾಡಿಲ್ಲ ಅಂದ್ರ ನಮಗ್ ಪಾಪ ಹತ್ತೈತಿ. ನಡ್ರಿ ಎಲ್ರು ಮನಿಗೆ, ಬಿಸಿ ಬಿಸಿ ಊಟ ಮಾಡ ಹಾಕ್ತೀನಿ.
ಹೇ, ಮನಿಗೇನ್ ಬೇಡ, ನೀವ್ ಕರ್ದಿರಲ್ಲ ಅಷ್ಟ ಖುಷಿ ಆತು. ಮತ್ ಯಾವಾಗಾರ ಬರ್ತೀನಿ.
ಅಲ್ಲ, ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ಲ, ಈಗ ನಮ್ಮ ಮನ್ಯಾಗ ಊಟ ಮಾಡ್ಲಾರ್ದಷ್ಟು ನಾವು ಬ್ಯಾಡ ಆದ್ವಿ.
ಏ ಹಂಗಲ್ಲ, ಎಲ್ಲ ಇವತ್ತ ಬೇಡ, ಮತ್ತೊಮ್ಮೆ ಬರ್ತೀನಲ್ಲ.
ಹಂಗಂದ್ರ ಮತ್ತೆ ಯಾಕೆ ಬರ್ತೀರಿ ನೀವು?
ಏ ಹಂಗಲ್ಲ, ಏನಾದ್ರೂ ಕೆಲ್ಸ ಇತ್ತಂದ್ರ ಮತ್ ಬರ್ಬೇಕಾಗತ್ತಂತ ಅಂದೆ.
ಇನ್ನ ಕೆಲಸ ಮುಗ್ದಿಲ್ಲ ನಿಮ್ದು?
ಮುಗ್ದೈತಿ, ಆದ್ರ
ಸಂಜು, ಏನಾಯ್ತು ನಿಂದು?
ಎಲ್ಲಿ ಏನಾತು?
ಯಾಕೆ ಹುಚ್ಚರಂಗ್ ಪ್ರಶ್ನೆ ಕೇಳಕತ್ತೀನಿ ನೀನು?
ಯಾಕೆ ಕೇಳಬಾರ್ದೇನು? ನಿಂದೊಳಕತ್ತಿ ಐತಲ್ಲ ಮರೆ.
ನೀವಿಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ಭೀಮಾ, ನಾಳೆ ಸಿಗ್ತೀಯಾ? ನಿನಗೊಂದ್ ಸರ್ಪ್ರೈಸ್ ಐತಿ.
ಸರ್ಪ್ರೈಸಾ? ಈ ಕೊಟ್ಟಿದ್ದ ನನಗೆ ಅರ್ಗಿಸ್ಕೊಳಕ್ ಆಗಲ್ದು, ಮತ್ತೇನಪ್ಪ ಸರ್ಪ್ರೈಸ್?
ಏನ ಏನ್ ಸರ್ಪ್ರೈಸ್?
ನೀ ನಾಳೆ ಬಾ, ನಾ ಎಲ್ಲ ಹೇಳ್ತೀನಿ.
ಆಯ್ತು, ಹೋಗ್ಬರ್ರಿ, ಹುಷಾರ್ ಹೋಗ್ಬರ್ರಿ.
ಅವ್ರವ್ರ ಭೀಮ, ಒಂದ್ ಮಾತು ಹೇಳ.
ಏನ್ ಹೇಳು?
ಆ ಹುಡುಗಿ ನೀನ್ ಲವ್ ಮಾಡಕತ್ತಾವ.
ಏಯ್, ಸುಮ್ನೆ ತಲ್ಯಾಗ ಬಂದಿದ್ದೇನೋ ಒದರ್ಬೇಡ.
ಕರೆನ ಹೇಳಾಕತ್ತೀನ ನನಗೆ. ನೋಡ್ ಭೀಮ, ನಾ ಸುಳ್ಳು ಹೇಳಾಕತ್ತಿಲ್ಲ. ಆಕಿ ನಾಳೆ ಪ್ರಪೋಸ್ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಬ್ಯಾರೆ ಕರಿ.
ಅದೇ ಏನಕ್ ಆಗೋಲ್ದು, ನಮಗ ಸಾವಿರ ಚಿಂತದಾವ. ಇನ್ನು ಕೋರ್ಟ್ನಾಗ ಏನ್ ಡಿಸಿಷನ್ ಆಗುತ್ತೋ ಗೊತ್ತಿಲ್ಲ. ನಾನು ವಾಪಸ್ ಜೈಲ್ ಹೋಗ್ಬೇಕಾಗತ್ತಂತೇಳಿ ನಾನು ಜೀವ ಕೈಯಾಗ ಹಿಡ್ಕೊಂಡ್ ಕೂತೀನಿ.
ನೀ ಜೈಲಿಗೆ ವಕೀಲ ಅದು ನನಗೆ ಗೊತ್ತಿಲ್ಲ, ಆದ್ರ ಅದಕ್ಕಿಂತ ಮೊದಲ ಆಕಿ ನೀನು ಸೆಟ್ ಮಾಡ್ಕೊಡ್ತೀನಿ.
ಭೀಮಾ, ಜೀವನದಾಗ ಏನೈತೆ ಹೇಳು? ನಾವ್ ಹಿಂಗಿರೋದ್ರಿಂದನ ಜನ ಕೀಳಾಗಿ ನೋಡ್ತಾರ. ನಾವ್ ಚಲೋ ಕಾಣಿಸ್ಬೇಕಂದ್ರ ಬದಲಾಗ್ಬೇಕು.
ಹೆಂಗ್ ಬದ್ಲಾಗ್ಬೇಕು?
ಬಾ, ನಾ ಹೇಳ್ತೀನಿ.
ಗೌಡ್ರ ಯಾಕೆ ಹೊಲ್ದಾಗ ಕೆಲಸ ಮಾಡತ್ತಾರಲ್ಲ? ಯಾಕ್ರಿ ಗೌಡ್ರ, ಈ ಕೆಲಸ ನೀವ್ ಯಾಕೆ ಮಾಡಾಕತ್ತೀರಿ?
ಅಲ್ಲೋ ರಾಮು, ಇದು ಯಾರ ಹೊಲ ಹೇಳು? ನಮ್ಮ ಹೊಲ ಐತಿ. ನಮ್ಮ ಹೊಲ್ದಾಗ ನಾವ್ ಮಾಡಾರ ಮತ್ತೆ ಯಾರು ಮಾಡ್ತಾರೆ ಹೇಳು?
ಅದು ಸರಿ ಬಿಡ್ರಿ ಗೌಡ್ರ, ನಿಮ್ದ ಸಿಟಿ ಒಳಗೆ ಸಿಕ್ಕಾಪಟ್ಟೆ ಆಸ್ತಿ ಐತಿ, ಸಾವಿರಾರು ಕುಟುಂಬಗಳು ನಿಮ್ಮಿಂದ ಬದುಕಾಕತ್ತಾವ. ಇಷ್ಟಿದ್ರು ನೀವೇ ಕೆಲಸ ಮಾಡ್ಬೇಕು ಗೌಡ್ರೆ.
ಅದಕ್ಕ ನಾನು ಅಪ್ಪ ಮಾತ್ರ ನನ್ನ ಕಂಪ್ನಿ ಒಳಗ ಸಾವಿರಾರು ಜನ ದುಡ್ದು ಜೀವನ ಸಾಕಸಾಕತ್ತಾರ. ಕೋಟಿ ದುಡಿದ್ರು ತಿನ್ನಕ ಅನ್ನ ಇಲ್ಲ ಅಂತಂದ್ರ ಈ ಜೀವನ ಬದುಕದ ಹೆಂಗ? ಹಂಗ ಈ ರೈತನ ಕೆಲ್ಸಕ್ಕ ಬೆಲೆ ಕಟ್ಟಕ್ಕಾಗಲ್ಲ. ಓದ್ದವ್ರು ದೊಡ್ಡ ಮಟ್ಟಕ್ಕೆ ಬೆಳೆದವ್ರು ಈ ಕೆಲಸ ಮಾಡ್ಬಾರ್ದಂತ ಐತನ? ಭೂಮಿ ಮ್ಯಾಗ ಪ್ರತಿಯೊಬ್ಬರು ಹುಟ್ಟಿದ ಮ್ಯಾಗ ಈ ಕೆಲಸ ಮಾಡ್ಬೇಕಾಗಿದ್ದ.
ಆಯ್ತ್ ಬಿಡ್ರಿ ಗೌಡ್ರ, ನೀವ್ ಹೇಳ್ದಂಗ ಆಗ್ಲಿ.
ಏನಮ್ಮ, ಹ್ಞೂ ಪೊಲೀಸ್ ಅಲ್ಲ?
ಹೌದು, ಅವ್ರ ಯಾಕೆ ಈ ಕಡೆ ಬರತ್ತಾರ?
ಹೌದು, ಅವ್ರ ಈ ಕಡೆ ಬರತ್ತಾರ ಅಂದ್ರ ಆ ಭೀಮಾ ಮತ್ತೇನಾರ ಮಾಡಿದ್ನೇನ?
ಹೌದು, ಕೇಳ್ತೀನಿ ತಡ್ರಿ. ಯಾಕ್ರಿ ಸರ ಈ ಕಡೆ ಬಂದಿರಿ?
ಗೌಡ್ರ, ಹಂಗ ಹಿಂಗ ಆದ್ ಹೊಂಟಿದ್ದೆ ರೀ. ನಿಮ್ದೊಂದು ಹಂಗ ಒಂದ್ ಸುದ್ದಿ ಕೇಳಿದೆ ರೀ. ಏನೋ ನಿಮ್ ಹೊಲ್ದಾಗ ನಿಧಿ ಸಿಕ್ಕೈತಂತ್ರಿ ಗೌಡ್ರ.
ಯಾಕ್ರಿ ಸರ ಇವತ್ ನಾನು ಕೂಡ ಹುಡುಗರ್ ಮಾಡತ್ತೀರಿ?
ಹಂಗ್ಯಾಕ್ ಅನ್ನಾಕತ್ತೀರಿ ಗೌಡ್ರ? ಹುಡುಗಾಟಕ್ಕೆ ಯಾವ ವಯಸ್ಸು ಲೆಕ್ಕಕ್ಕಿಲ್ಲ. ಗಾಳಿ ಮಾತ್ ನೋಡ್ರಿ ಗೌಡ್ರ, ಹಂಗ ಹೊಸ ಹೊಸ ಸುದ್ದಿ ಕಿವಿಗ್ ಬೀಳ್ತಾನ ಇರ್ತಾವ.
ನನ್ನ ಅನಿಸಿಕೆ ಪ್ರಕಾರ ನೀವಿಲ್ಲಿ ಏನೋ ದೊಡ್ಡ ಉದ್ದೇಶ ಇಟ್ಕೊಂಡ್ ಬಂದಂಗ ಕಾಣತ್ತೀರಿ.
ಅದು ಮಾತ್ರ ಕರೆನೇ ಬಿಡ್ರಿ ಗೌಡ್ರ. ಉದ್ದೇಶ ಇಲ್ಲ ಅಂದ್ರ ಗಿಡದಾಗಿದ್ದ ಎಲಿ ಸದ್ಯಕ್ಕೂ ಅಲ್ಲಾಡಂಗಿಲ್ಲ.
ಹೇಳ್ರಿ ಸರ, ನನ್ನ ಕಡೆಯಿಂದ ಏನ್ರ ಆಗ್ಬೇಕಾಗಿತ್ತನ?
ಏನಿಲ್ಲ, ಆ ಭೀಮನ ಬಗ್ಗೆ ಸ್ವಲ್ಪ ಮಾತಾಡೋಕ್ ಬಂದಿದ್ದೆ.
ಭೀಮನ್ ಬಗ್ಗೆನಾ? ಏ ರಾಮು, ಮಳಿ ಬರತೈತಿ, ಅಲ್ಲಿ ಒಂದೆರಡು ಚೇರ್ ಹಾಕ್ಸು. ಬರ್ರಿ ಸರ್, ಅಲ್ಲಿ ಕೂತ್ಕೊಂಡು ಮಾತಾಡಮ್ಮ.
ಹೇಳ್ರಿ ಸರ, ಏನೋ ಮಾತಾಡ್ಬೇಕಂದ್ರಿ?
ಭೀಮಾ ಈಗ ಜಾಮೀನ್ ಮೇಲೆ ಹೊರಗೆ ಬಂದಾನ್ರಿ. ಅವನ ಕೇಸು ಮುತ್ತು ಅರ್ಜುನ್ ವಕೀಲರು ತಗೊಂಡಾರ. ಮೊದಲ ಮನುಷ್ಯ ಪವರ್ಫುಲ್ ವ್ಯಕ್ತಿ. ಅವ್ರ ಕೇಸ್ ಹಿಡಿದ ಮೇಲೆ ಮುಗೀತು, ಭೀಮ್ ಪರ್ಮನೆಂಟ್ ಆಗಿ ಹೊರಗಿರ್ಬೋದು.
ಇದನ್ನ ಹೇಳಕ್ಕಿಲ್ ಬಂದ್ರಿ? ಅದು ಹೋಲ್ ಬಿಡ್ರಿ. ನಮ್ಮ ಅಣ್ಣನ ಕೊಲೆ ಆಯ್ತಲ್ಲ, ಅದ್ರ ಬಗ್ಗೆ ಸಾಕ್ಷಿ ಹುಡುಕಿದ್ರಿ?
ಸಾಕ್ಷಿ ಯಾಕ್ ಬೇಕ್ರಿ ಗೌಡ್ರ? ಅರ್ಜುನ ಒಂದ್ಸಲ ಬಾಣ ಬಿಟ್ರ ಅದು ಸೇರೋದ್ ಗುರಿಗೆ. ಇವಾಗ ಭೀಮನು ಬಾಣ ಬಿಟ್ಟಿರಿ, ಇನ್ನೇನು ಆ ಭೀಮ ಪರ್ಮನೆಂಟ್ ಜೈಲ್ ಸೇರ್ಬೇಕು ಅಷ್ಟೇ ಬಾಕಿ.
ನನ್ನ ಮನಸ್ಸು ಹೇಳುತ್ತ ಅವನ್ನ ಭಾಳ ಹತ್ರದಿಂದ ಕಂಡೀನಿ, ಅವನ ನೋವನ್ನ ಅರ್ಥ ಮಾಡ್ಕೊಂಡಿನಿ. ನನಗನ್ಸುತ್ತ ಅವ ನಮ್ಮ ಅಣ್ಣನ ಕೊಲೆ ಮಾಡಿಲ್ಲ.
ಅವನೇ ನಮ್ಮ ಅಣ್ಣನ ಕೊಲೆ ಮಾಡಿನ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟೋರು ನೀವ. ಇವಾಗ ನಿಮ್ ಬಾಯಿಲಿಂದ ಇಂಥ ಮಾತ ನಂಬಕ್ ಆಗ್ತಿಲ್ಲ ನನಗೆ. ಕೊಲೆ ಅವನ್ ಮಾಡಕ್ ಸಾಧ್ಯನೇ ಇಲ್ಲ. ಆದ್ರ ಆ ಕೆಪಾಸಿಟಿ ನಿಮಗ ಐತಿ.
ಯಾಕ್ರಿ ಸರ ಒಳಗೊಂದು ಹೊರಗೊಂದು ಮಾತಾಡತ್ತೀರಿ? ನಿಮ್ಮ ಮಾತಿನ ಉದ್ದೇಶ ಏನ?
ನನ್ನ ಮಾತಿನ ಅರ್ಥ ನಿಮ್ಗೇನ್ ಹೇಳ್ಬೇಕಾಗಿಲ್ರಿ ಗೌಡ್ರ, ನೀವ್ ತಿಳಿದವ್ರು.
ಅಂದ್ರ ನಮ್ಮ ಅಣ್ಣನ ಕೊಲೆ ನಾನೇ ಮಾಡಿನಂತ ಹೌದಿಲ್ಲ?
ನಿಮ್ಮ ಅಣ್ಣನೋ ಆ ಭೀಮನೋ.
ಓಹೋ, ಇದು ಆ ವಿಷಯನಾ? ನೀವ್ ಹೇಳಿದ್ದು ನಿಜ. ನನಗ ಕೆಪಾಸಿಟಿ ಐತಿ. ಈ ಜೀವನನೇ ಒಂದು ವಿಸ್ಮಯ. ಈ ಕಾಲಚಕ್ರ ಯಾರನ್ನೂ ಸುಮ್ಮನೆ ಬಿಡಲ್ಲ. ಹೌದು, ಆ ಭೀಮನ್ ಕೊಲ್ಲಕ ಸುಪಾರಿ ಕೊಟ್ಟಿದ್ದೆ. ಯಾವ ಮನಸ್ಸಿನ ಭಾವನೆಗೆ ಅತಿಯಾದ ಬೆಲೆ ಕೊಡ್ತೀವೋ ಅದು ನಮ್ಮ ಕಡೆಯಿಂದ ತಪ್ಪು ಮಾಡ್ಸುತ್ತ, ಒಳ್ಳೇದು ಆಗುತ್ತ. ಅದೇ ನಾನು ವಿಷಯದಾಗ ಆಗಿದ್ದು. ನಾನು ಸುಪಾರಿ ಕೊಟ್ಟಿದ್ದು ನಿಮ್ಗೆ ಗೊತ್ತಾಗಿದ್ರ ಅದನ್ನ ಯಾಕೆ ಕೊಟ್ಟೆ ಅಂತ ನಿಮ್ಗೆ ಗೊತ್ತಾಗಿರ್ಬೇಕಲ್ಲ?
ಹಾ, ಗೊತ್ತಾಗೈತಿ ಗೊತ್ತಾಗೈತಿ ಅಂತ ನಾ ಇಲ್ಲಿ ಬಂದಿದ್ದು. ಆ ಒಂದ್ ಸಣ್ಣ ವಿಚಾರದಿಂದ ಬಂದ್ರ ಕೋಪನ ನಿಮ್ಮ ತಡ್ಕೊಳಕ್ ಆಗಿಲ್ಲ ಅಂದ್ರ ಸಾಯಿಸೋ ಮಟ್ಟಿಗೆ ಹೋಗಿದ್ರಿ. ಅಂದ್ರ ನೀವ್ ಯಾವ ಮಟ್ಟಿಗೆ ಹೋಗಾಕು ಹಿಂದೆ ಮುಂದೆ ನೋಡಲ್ಲ. ಆ ಭೀಮನ ಸಾಯ್ಸಕ್ ಆಗಿಲ್ಲ ಅಂತೇಳಿ ಅವನ್ ಮನೇಲಿ ಡ್ರಗ್ಸ್ ಹಿಡಿಸಿ ನೀವ ಯಾಕ ಪ್ಲಾನ್ ಮಾಡಿರ್ಬಾರ್ದು?
ನೀವು ಹೇಳ್ತಿರೋದು 100ಕ್ಕೆ 100 ನಿಜ. ಆದ್ರ ಈ ಸದ್ಯಕ್ಕೆ ಇಷ್ಟು ಹೇಳಬಲ್ಲೆ, ನಾನು ಆ ಭೀಮನ್ ಕೊಲ್ಲಾಕ ಸುಪಾರಿ ಕೊಟ್ಟಿದ್ದು ನಿಜ. ಆದ್ರೆ ಅವ ಸತ್ತಿಲ್ಲ. ನಾನು ಸಾಯಿಸೋ ಪ್ರಯತ್ನನೂ ಮಾಡಿಲ್ಲ.
ಆ ಭೀಮನ್ ಸಾಯ್ಸಕ್ ಆಗಿಲ್ಲ ಅಂದ್ರುನು ನಾ ಮನಸ್ ಮಾಡಿದ್ರ ಆ ಒಂದೇ ಕಾರಣಕ್ಕ ನಿಮ್ಮನ್ನ ಅರೆಸ್ಟ್ ಮಾಡ್ಬೋದು. ಆದ್ರ ಆ ಅರೆಸ್ಟ್ ಮಾಡಕ್ ನಾ ಬಂದಿಲ್ಲ, ಎಚ್ಚರಿಕೆ ಕೊಡಕ್ ಬಂದೀನಿ. ನನಗ ಇನ್ನೂ ಇಷ್ಟು ಸಾಕ್ಷಿಗಳು ಬೇಕು. ಆ ಸಾಕ್ಷಿಯಿಂದ ಆ ಭೀಮನ್ ನಿರಪರಾಧಿ ಮಾಡಿ ಆ ಭೀಮನ ಮನಿ ಒಳಗ ಡ್ರಗ್ಸ್ ಇಟ್ಟವ್ರನ್ನ ಮತ್ತೆ ಆಗ ನಿಮ್ಮ ಅಣ್ಣ ಬೋಧುರನ್ನ ಕೊಲೆ ಮಾಡಿದವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಒಂದ್ ಗತಿ ಕಾಣಿಸ್ಲಾರ ಬಿಡುದಿಲ್ಲ ನಾನು.
ನೋಡ್ರಿ, ನೀವು ನನ್ನ ಮ್ಯಾಲ ಸಂಶಯ ಪಡೋದು ಸಹಜ ಐತಿ. ಆದ್ರ ನಾ ಯಾವ ತಪ್ಪು ಮಾಡಿಲ್ಲ. ನನ್ನ ವಿರುದ್ಧ ಯಾವ ಸಾಕ್ಷಿನೂ ಸಿಗಂಗಿಲ್ಲ. ನನಗೆ ಗೊತ್ತದ, ನೀವು ಒಳ್ಳೆ ದಕ್ಷ ಅಧಿಕಾರಿ ಇದೀರಿ, ನ್ಯಾಕ್ ನ್ಯಾಕ್ ತಂದು ಕೊಡ್ತೀರಿ. ನಾನಂತರೂ ಈ ಕೇಸ್ ಒಳಗೆ ಬರಂಗಿಲ್ಲ. ಆದ್ರ ನನ್ನ ಗುರಿ ನಿಮ್ಮ ಗುರಿ ಒಂದೇ ಐತಿ. ರಾಮು, ಹೋಗಿ ಆ ಕೇಸ್ ಪೇಪರ್ ತಗೊಂಬೋಗು.
ಆಯ್ತು ಗೌಡ್ರ.
ನೋಡ್ರಿ ಸರ, ಈ ಪೇಪರ್ಸ್ ಒಳಗ ನಾನು ಆದಷ್ಟು ಸಾಕ್ಷಿ ಕಲೆ ಹಾಕಿನಿ. ಈ ಪೇಪರ್ಸಿಂದ ನಿಮ್ಗೆ ಏನಾದರೂ ಸಹಾಯ ಆಗ್ಬೋದು ನೋಡ್ರಿ. ಬರಮ್.